House is a priority area ಅಲ್ವಾ? ಪ್ರತಿಯೊಬ್ಬರಿಗೂ ತಲೆ ಮೇಲೆ ಸೂರು ಇರಬೇಕು, ಅದು ಪ್ರಯಾರಿಟಿ. ಅದು ಸವಲತ್ತನ್ನು, ಮೂಲಭೂತ ಸೌಕರ್ಯನ ಒದಗಿಸ್ಕೊಡ್ಬೇಕು ಜನರಿಗೆ. Whether is a minority, a backward, schedule caste or general, ಯಾರು ವಸತಿ ಏನಾರು ಇದ್ರಲ್ಲ ಅವ್ರಿಗೆಲ್ಲ ವಸತಿ ಕೊಡಬೇಕು ಅನ್ನೋದು ನಮ್ಮ ಸರ್ಕಾರದ ನೀತಿ. ಈ ವಸತಿಗಳನ್ನು ಹಂಚುವಾಗ ಆ, ಅಲ್ಪಸಂಖ್ಯಾತರ ಸಮುದಾಯದ ಆ, ಹೆಚ್ಚು ಜನರಿಗೆ ವಸತಿಗಳಿಲ್ಲ. ಹೀಗಾಗಿ ಹಂತ ಹಂತವಾಗಿ ವಸತಿಯನ್ನು ಎಲ್ಲ ಸಮಾಜಕ್ಕೆ ಕೊಡಬೇಕು ಅನ್ನೋ ದೃಷ್ಟಿಕೋನ ಇಟ್ಕೊಂಡು ಅವ್ರಿಗೆ ಕೊಡ್ತಿರೋದ್ರಲ್ಲಿ ಸ್ವಲ್ಪ ಹೆಚ್ಚು ಕೊಡಿ ಅಂತ ಹೇಳಿ ತೀರ್ಮಾನ ಆಗಿದೆ ವಿನಃ ಅದಕ್ಕೆ ಧರ್ಮನೋ ಜಾತಿನೋ ಇದು ಯಾವುದು ಮಾನದಂಡ ಅಲ್ಲ. ವಸತಿ ಇಲ್ದಿರೋರ್ಗೆ ವಸತಿ ಕೊಡಬೇಕು. House is a priority area ಅಲ್ವಾ? ಪ್ರತಿಯೊಬ್ಬರಿಗೂ ತಲೆ ಮೇಲೆ ಸೂರು ಇರಬೇಕು, ಅದು ಪ್ರಯಾರಿಟಿ. ಅದು ಸವಲತ್ತನ್ನು, ಮೂಲಭೂತ ಸೌಕರ್ಯನ ಒದಗಿಸ್ಕೊಡ್ಬೇಕು ಜನರಿಗೆ. Whether is a minority, a backward, schedule caste or general, ಯಾರು ವಸತಿ ಏನಾರು ಇದ್ರಲ್ಲ ಅವ್ರಿಗೆಲ್ಲ ವಸತಿ ಕೊಡಬೇಕು ಅನ್ನೋದು ನಮ್ಮ ಸರ್ಕಾರದ ನೀತಿ. ಈ ವಸತಿಗಳನ್ನು ಹಂಚುವಾಗ ಆ, ಅಲ್ಪಸಂಖ್ಯಾತರ ಸಮುದಾಯದ ಆ, ಹೆಚ್ಚು ಜನರಿಗೆ ವಸತಿಗಳಿಲ್ಲ. ಹೀಗಾಗಿ ಹಂತ ಹಂತವಾಗಿ ವಸತಿಯನ್ನು ಎಲ್ಲ ಸಮಾಜಕ್ಕೆ ಕೊಡಬೇಕು ಅನ್ನೋ ದೃಷ್ಟಿಕೋನ ಇಟ್ಕೊಂಡು ಅವ್ರಿಗೆ ಕೊಡ್ತಿರೋದ್ರಲ್ಲಿ ಸ್ವಲ್ಪ ಹೆಚ್ಚು ಕೊಡಿ ಅಂತ ಹೇಳಿ ತೀರ್ಮಾನ ಆಗಿದೆ ವಿನಃ ಅದಕ್ಕೆ ಧರ್ಮನೋ ಜಾತಿನೋ ಇದು ಯಾವುದು ಮಾನದಂಡ ಅಲ್ಲ. ವಸತಿ ಇಲ್ದಿರೋರ್ಗೆ ವಸತಿ ಕೊಡಬೇಕು.